ನನ್ನ ಮಗಳ ಚಾನಲ್ನ ಎಲ್ಲಾರು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Subscribe ಅಜ್ಜಿ. ಲಾಸ್ಟಲ್ಲಿ
ಕೊತ್ತಂಬರಿ ಸೊಪ್ಪು ಫಸ್ಟ್ನಲ್ಲಿ ಸ್ವಲ್ಪ, ಲಾಸ್ಟ್ನಲ್ಲಿ ಸ್ವಲ್ಪ.
ಬಿಸಿ ಬಿಸಿ ಸಾಂಬಾರ್ ರೆಡಿ ಆಗಿದೆ.
ಬಿಸಿ ಬಿಸಿ ಮುದ್ದೆ ರೆಡಿ ಆಗೈತೆ, ತಿನ್ನು.
ನಮ್ಮ ಅಜ್ಜಿ ಮಾಡೋ ಅವರೆಕಾಳು ಸಾಂಬಾರ್ ರೆಸಿಪಿ ತೋರಿಸ್ತೀವಿ ನಿಮ್ಗೆ ಇವತ್ತು. ಮಾಡ್ತಾ ಇದೀಯ ಅಜ್ಜಿ?
AVAREKALU HULI. ಈರುಳ್ಳಿ ಹಸಿಮೆಣಸಿನ್ಕಾಯಿ ಹುರ್ಕೋಬೇಕು ಫಸ್ಟು, ಆಮೇಲೆ ಧನಿಯಾ ಪುಡಿ,
ಸ್ವಲ್ಪ ಎಣ್ಣೆ ಹಾಕೊಂಡು ಕೆಂಪುಗೆ ಹುರಿದ್ರೆ ಸ್ವಲ್ಪ ಟೇಸ್ಟ್ ಬರುತ್ತೆ.
ಒಂದು ಚಿಕ್ಕೆ ಒಂದೇ ಒಂದು ಲವಂಗ,
ಇದು
ಸ್ವಲ್ಪ ಮೆಣಸಿನ ಪುಡಿ ಒಂದು ಸ್ಪೂನ್ ಅಷ್ಟು ಸಾರು.
2 ಸ್ಪೂನ್ ಧನಿಯಾ ಪುಡಿ.
ಸಾರು ಜಾಸ್ತಿ ಆದ್ರೆ ಒಂದು ಸ್ವಲ್ಪ 4 ಜನ ಸಾಕು.
ಫ್ರೈ ಆಗಿರೋ ಈರುಳ್ಳಿಗೆ ಟೊಮೆಟೊ ಹಾಕೊಂಡಿದ್ದಾರೆ. ಸೊ ಇದನ್ನ ಮಿಕ್ಸಿ ಮಾಡ್ಕೊಂಡ್ರೆ ಮಸಾಲೆ ರೆಡಿ ಆಗತ್ತೆ.
ಇದನ್ನ ಒಂದ್ ಸ್ವಲ್ಪ ರುಚಿಗೆ ತಕ್ಕಂಗೆ ಒಂದು ಸ್ವಲ್ಪ
ಅಷ್ಟು ಕೊಬ್ಬರಿ ಹಾಕೋಬೇಕಾ?
ಅಷ್ಟು. 1 ಕೆಜಿ ಅವರೆಕಾಳು, 1 ಕೆಜಿ ಅವರೆಕಾಯಿ
1 ಕೆಜಿ ಅವರೆ. ಇದನ್ನ ರುಬ್ಕೊಂಡ್ರೆ ಮಸಾಲೆ ಆಗೋಗತ್ತಾ?
ಆಗೋಯ್ತು. ಬೇಳೆ ಅವರೆಕಾಳು ಹಾಕೋದು, ಸಾಂಬಾರು.
ಸ್ವಲ್ಪ ಬೆಳ್ಳುಳ್ಳಿನ ಜಜ್ಕೋತಿದ್ದಾರೆ.
ಕಾಳಾಯ್ತಾ? ಮಮ್ಮಂದು ಅಲ್ಲಿ ಸುಲಿದ್ದ
ಸುಲಿದ.
ಎಮ್ನ್ಯಾರ ಹಳೆ ಎಮ್ಮೆ ಅನ್ಕೊಂಡಿರ್ತಾರೆ. ಅರಿಶಿನ ಪುಡಿ ಒಂದು ಸ್ವಲ್ಪ,
ಏನ್ ಹಾಕೋತಾ ಇದೀಯ ಅಜ್ಜಿ?
ಅರಿಶಿನ ಪುಡಿ, ಅರಿಶಿನ ಪುಡಿ.
ಹ್ಮ್ ಹ್ಮ್
ಕುದೀತಾ ಇರ್ತೈತೆ. ಕಾಳು ಬೆಂದ್ಮೇಲೆ ಮಸಾಲ ಹಾಕು. ಕಾಳು ಬೆಂದ ಮೇಲೆ ಮಸಾಲ ಇದು ಸ್ವಲ್ಪ ಬೇಬಿ ರುಬ್ಕೊಂಡಿದ್ದೆ.
ಸ್ವಲ್ಪ ಬೆಂದಿರೋದಕ್ಕೆ ಮಸಾಲೆ.
ಕಾಳಿಗೆ ಮಸಾಲ ಹಾಕ್ತಾರೆ.
ಇದನ್ನು ಒಂದ್ ವಿಸಿಲ್ ಇಟ್ಕೋಬೇಕಾ?
ಒಂದು ಇಟ್ಕೊಳ್ಬೇಕು ಸಾಕು. ಯಾಕೆಂದ್ರೆ ಹಂಗೆ ಮಾಡ್ಕೋಬೋದು, ಇವಾಗ ಅರ್ಜೆಂಟ್ ಬೇಕಲ್ವಾ, ಮಾಮ ಕಾಯ್ಕೊಂಡಿರ್ತೀವಲ್ಲ ಮುದ್ದೆಗೆ, ಅದಕ್ಕೆ.
ಏನ್ ಮಾಡ್ತಾ ಇದೀಯಾ?
ಮುದ್ದೆ ಅನ್ನ ಆಯ್ತು, ಸ್ವಲ್ಪ ಅನ್ನ ಹಾಕ್ಬಿಟ್ಟ ಮುದ್ದೆ ಮಾಡು.
ಅವರೆಕಾಯಿ ಸಾಂಬಾರ್ಗೆ ಬಿಸಿ ಬಿಸಿ ಮುದ್ದೆ ಮಾಡ್ತಿದ್ದಾರೆ ನಮ್ಮ ಅಜ್ಜಿ. ನಮ್ಮ ಅಜ್ಜಿ ಬೆಳೆಸಿರೋ ಕರಿಬೇವು.
ಅಜ್ಜಿ ಬೆಳೆಸಿದ್ರು ಚೆನ್ನಾಗಿತ್ತು. ಇಷ್ಟು ಎತ್ತರ ಬಂದ್ಬಿಟ್ಟಿತ್ತು. ಗಿಡ ತುಂಬಾ ಸೊಪ್ಪೆ, ಮುದ್ದೆ ಸೊಪ್ಪಂಗೆ ಎಲ್ಲ ಬಿಟ್ಟ.
ಮುದ್ದೆಗೆ ರಾಗಿ ಹಿಟ್ಟು ಹಾಕ್ತಿದ್ದಾರೆ.
ರಾಗಿ ಹಿಟ್ಟು ಅಂದ್ರೆ ಸ್ವಲ್ಪ ತುಪ್ಪ ಹಾಕೋದು, ಏನೋ ಸೀದೊಂದು ನೀರು ಇರ್ತೈತಿ ಮುದ್ದೆ.
ಏನಾಗ್ಬೇಕು?
ತುಪ್ಪ ತುಪ್ಪ ಹಾಕಿದೆ. ನನಗಳ ಹತ್ರ ಭಯ ನಮ್ಮ ಇಲ್ಲಿ ವಿಪರೀತ ಕಾಟಂತ ಮೇಲೆ ಕ್ಯಾಯಮ್ ಹೇಳೋದು.
ವಿಸಿಲ್ ಬಂತು.
ಬಂತು. ಸಂಶಯ ಕೊಟ್ಬಿಡ್ತೀವಿ ನಾವು ನಿಧಾನ.
ಮುದ್ದೆ ತೋರಿಸ್ತಾ ಇದ್ದಾರೆ ನೋಡಿ ನಮ್ಮ ಅಜ್ಜಿ.
ನೋಡಿ ನೋಡಿ ನೋಡಿ.
ನನ್ಗೆ ಚಿಕ್ಕ ಮುದ್ದೆ ಮಾಡ್ಕೊಡು ಅಜ್ಜಿ.
ಸರಿಯಾ? ದೇವ್ರ.
ಫ್ರೆಂಡ್ಸ್, ನಾನು ನಮ್ಮ ಅಜ್ಜಿ ಹತ್ರ ಕಲ್ತ್ಕೊಂಡೆ ಹೆಂಗ್ ತಿರ್ಗಿಸೋದು ಅಂತ ಮುದ್ದೆನ. ಏನೋ ಉಂಡೆ ಮಾಡ್ತಿದ್ದೀನಿ. ಅವ್ರಷ್ಟು ಚೆನ್ನಾಗಿ ಮಾಡಕ್ ಬರಲ್ಲ, ಕಲಿತಾ ಇದ್ದೀನಿ ಅಷ್ಟೆ.
ಚೂಟಿಲ್ಲ.
ನೋಡಿ, ಇದು ನಾನೇ ಮಾಡಿರೋದು. ಲಾಸ್ಟಲ್ಲಿ
ಕೊತ್ತಂಬರಿ ಸ್ವಲ್ಪ ಫಸ್ಟ್ನಲ್ಲಿ, ಸ್ವಲ್ಪ ಲಾಸ್ಟ್ನಲ್ಲಿ ಸ್ವಲ್ಪ.
ಬಿಸಿ ಬಿಸಿ ಸಾಂಬಾರ್ ರೆಡಿ ಆಗಿದೆ.
ಬಿಸಿ ಬಿಸಿ ಮುದ್ದೆ ರೆಡಿ ಆಗೈತೆ, ತಿನ್ನು. ಬಿಸಿ ಬಿಸಿ ಮುದ್ದೆ ಸಾರು ರೆಡಿ.
ಏನ್ ಸಾಂಬಾರು?
ಬಿಸಿ ಬಿಸಿ ಮುದ್ದೆ ಅವರೆಕಾಳು ಸಾರು ರೆಡಿ. ನನ್ನ ಮಗಳ ಚಾನಲ್ನ ಎಲ್ಲಾರು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಅಜ್ಜಿ.